ನಮಸ್ಕಾರ gamers, welcome back to another video of solo versus squad video. So ಬರ್ರಿ ಗೈಸ್, ಇವತ್ತಿನ Solo vs squad ಪೀಕ್ನಾಗ ಮತ್ತೊಮ್ಮೆ ಏನಾಕೈತೆ ನೋಡೋಣ ಬರ್ರಿ. ಸೊ ಗೈಸ್, ಇಲ್ಲಿ ಸೈಡ್ ಮನಿ ಕಡೆ ಇಳ್ದೇನ್ರಿ, ಬಟ್ ಬೀಳ್ತಾ ಇರ್ತಾ ಬಿಜಾನ್ ಮತ್ತು ಬಾ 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 ಬಾ, ಏನಿದು ಗನ್ ಲಾಟ್ರಿ ಹೊಡಿತಲ್ಲ ಇಲ್ಲೇ. ಹಾಂ, ಇಳಿದ್ಕೊಳ್ಳಿ ಬರ್ರಿ, ಇಲ್ಲಿ ಯಾಕೆ ತಗೊಳ್ಳೋಣ. ಹಾಂ ಬರ್ರಿ ಗೈಸ್, ಥಾಮ್ಸನ್ಲಿ ಆಡೇನ್ರಿ. ಅಕ್ಕೆ ಇಲ್ಲಿ ಎನಿಮಿ ಉಪಿ ಉಪಿ ಬಾ, ಒಂದ ಬುಲೆಟು ಕಕ್ಕ ಸಾಯು ನೀವು. ಅವ್ವ ಸತ್ತ ಸತ್ತ ಎಕ್ಕಡಿಯೋ ಕಾಕಾ. ಯಪ್ಪ, ಯಾ ನಮೂನಿ ಡ್ಯಾಮೇಜ್ ಕೊಟ್ಟಿವೋ ಮಾರ್ಯ, ಮ್ಯಾಲದಿವು ಕೆಳಗದಿವು ಪಾ. ಹಾಂ, ನೀನು ಚಡ್ಡಿ ಹರಿಯಂಗೆ ಡ್ಯಾಮೇಜ್ ಕೊಟ್ರೆ ನಾ ಎಲ್ಲಿ ಹೋಗ್ಲಿ ಮಾಮ? ಬರ್ರಿ ಗೈಸ್, ನಾನು ಕಿಲ್ ಸಿಕ್ತ್ರಿಪ್ಪ, ಅದು ಪುಣ್ಯ ಚಲೋ ಆತು. ಬರ್ರಿ ಈ ಕಡೆ, ಈ ಕಡೆಂತ್ರ ನಾವು ಯಾವ ಕಡೆ ಹೋಗೋಣ ಹಿಂಗ್ರಿ? ಈ ಕಡೆನೂ ಎನಿಮಿ ಅದಾನ, ಆ ಕಡೆನೂ ಎನಿಮಿ ಅದಾನ, ಎಲ್ಲಿ ಹೋಗೋಣ್ರಿಪ್ಪ ಗೈಸ್? ಬರ್ರಿ, ಎಲ್ಲದಾರ ಎನಿಮಿ ನೋಡ್ಕೊಂಬರೋಣ. ಇಲ್ಲಾದ್ರೂ ಚಲೋ ಲೂಟ್ ಸಿಕ್ಕ್ರೆ ಚಲೋ ಆಕೈತಿ. ಬಟ್ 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 ಓ ಎನಿಮಿ ಹುಡ್ಕೊಂಡು ಬಂದ ಅಲ್ಲ ನನಗಿವ. ಹೊಡಿಯಬೇಕಂತ ಬಂದ ನನ್ ಕಾಕ. ಯಪ್ಪ ಯವ್ವ ಸ್ಯಾಂಟಿನು, ಯಪ್ಪ ಮತ್ತು ಸ್ಯಾಂಟಿನು ಯೂಸರ್ ಅಲ್ಲೋ ಇವನು. ಅವನ ನಾ ಜೈಲರ್ ಆನ್ ಮಾಡ್ತೀನಿ ತಡ್ರಿ. ಅವನು ಅವ್ನು ಮಸ್ತ್ ಡ್ಯಾಮೇಜ್ ಕುಂದಿರ್ತೈತಿ. ಇವನು ಅವ್ನು ಭಾಳ ಹಾಡಾಡಕತ್ತಾನ, ಭಾಳ ಅಂತ ಒಯ್ದನ್ ತಗೋ. ಬಾ ಬಾ ಕಾಕ ಬಾ, ಈಗ ಹೇಳ ಈಗ ಹೇಳ. ಹಾಂ, ಮುಕ್ಳ್ಯಾಗ ತಿಂಡಿ ಎಲ್ಲಿಂದ ಸುಮ್ ಇದ್ದ ಒಂದು ಬಂದು ಲೂಟ್ ಹೊಡ್ಯಾತೀನಿ ಮುಕ್ಕಿ ಮಾಡಿ ನನಗೆ ಕೆರದ ಕೆಬರಿ ಜಗಳ ತೆಗಿತಿ ಅಂದ್ರೆ ನಿಂದು ಭಾರಿ ಬಿಡು ಕಾಕ ನೀ. ಹಾಂ, ನಿನಗೂ ಲತ್ತಿ ಬೇಟ ಬೇಕಾಗ್ಯಾವ ನಿನಗೆ. ಹಿಂಗೆ ಹಿಂಗೆ ಇದಾಗುದಿಲ್ಲ ನೀವು. ಹಾಂ, ನಿಮಗೆ ಹೊಡ್ತಾ ಬಿಡಬೇಕಾ ನಿಮಗೆ ಒಮ್ಮೆ. ಬರ್ರಿ ಗೈಸ್, ನಮ್ದು ಇಲ್ಲಿ ಎರಡು ಕಿಲ್ ಆಗೈತಿ ಪೀಕನ್ಯಾಗ. ಮತ್ತೆ ಎನಿಮಿ ಅದಾರೇನು ನೋಡ್ಕೊಂಬರು ಬರ್ರಿ. ಓಹೋ ಕಾಕ, ಇಲ್ಲೇ ನೀವು ಎನಿಮಿ ಇಲ್ಲೇ ಅದಾನ. ಏಯ್, ನಾ ಹೋಗೋ ಮಂದಿಗೆ ಬಂದ್ಬಿಡುದು ನೀ ನಡಕ. ಹಾಂ, ಹೀರೋಗಿರಿ ಮಾಡಾತಿ ಬಾಳ್ಕೋ. ಇಲ್ಲಿ ಬಾ, ಇಲ್ಲಿ ಎಲ್ಲದೀನಿ. ಹಾಂ, ಚಿಮ್ಕಂಡಿ. ಏ ತಗೋ ತಗೋ ತಗೋ. ಯಪ್ಪ ಸೋನಿಯಾ, ನಿಮ್ಮವ್ರು ಏನು ತಲೆ ಆಡಾತಿಲ್ಲ ನಂದು. ಏ ಎದಕ್ಲೇ, ಏ ಬಿಡ್ರಲಿ ಅದು ಸೋನಿಯಾ ದಿಮಿತ್ರಿ. ನಿಮ್ಮವ್ರು SKS ತೊಗೊಂಬರ್ರಿ ಗೈಸ್. ಮತ್ತೊಮ್ಮೆ ಇಲ್ಲಿ SKS gameplay SKS ಮಾಡ್ತೀನಿ ಅನ್ನೋ ಗೊತ್ತಿಲ್ರಿ. ಬರ್ರಿ ಲಾಸ್ಟ್ ತನಕ ಎಲ್ಲೆಲ್ಲಿ ಏನೇನು ಹಾಕಿ ತಗೊಳ್ತೇನೋ ನನಗೆ ಗೊತ್ತಿರೋದಿಲ್ಲ. ಎನಿಮಿ ಎಲ್ಲಿದ್ರಿ ಕಕ್ಕ? ಕಕ್ಕ ಎಲ್ಲ ಫೈಟ್ ಆಗೈತಲ್ರಿ ಗೈಸ್ ಇಲ್ಲಿ. What is this? ಹಾಂ, ನಮಗೆ ಕರೆದ್ರೆ ಏನು ಕಿಶಿತಿದ್ರಿ ಇವ್ರು? ಈ ಕಡೆ ಅದಾರಲ್ರಿ ಎನಿಮಿ. ತಡ್ರಿ, ಲೂಟ್ ಹೊಡ್ಕೊಂಡು ಹೋಗೋಣ. ಮತ್ತೆ ಲೆವೆಲ್ ವೆಸ್ಟ್ ಗಿಸ್ಟ್ ಎಲ್ಲ ತೊಗೊಂಡೇನಿ. ಓಹೋ, ಚೊಕ್ಕ ಫೈಟ್ ನಡ್ದೈತಿ ಇಲ್ಲಿ. ಹಾಂ, ನಾ ಲೇಟ್ ಮಾಡಿದಿರ್ಬೇಕು. ಹಾಂ, ನನ್ನ ಶಿವ. ಹಾಂ, ಇಲ್ಲಿ ನೋಡಿ, ಇಲ್ಲಿ ಹುಲಿ. ಐಶ್ಕಿ ಏ ಕ್ಯಾರೆ ತೂ? ಯಪ್ಪ, ಒಂದ ಬುಲೆಟ್. ಯವ್ವ, ಏ ನಿಮ್ಮ ಅವನ್ ಥಾಮ್ಸನ್ ಎಲ್ಲದಿಲ್ಲ ಬಾಲಿ ಕೈಯಾಗ. ಹಾಂ, ಹೊಟ್ಟಿಗೆ ಅನ್ನ ತಿನ್ಸಿ ಸಗಣಿ ತಿಂತಿಲೇ. ಅವ್ ನೋಡಲ್ಲಿ ಏನದ, ಏನು ಫುಲ್ ಸ್ಟಾಪ್ ಫುಲ್ ಸ್ಟಾಪ್ ಏನೇನೋ ಇಟ್ಕೊಂಬದಾನಲ್ಲಿ ಹೆಸರು. ನಿಮ್ಮವ್ರು ನೀವು ಏನದ ಹೆಸರು ಇಟ್ಕೋತಿರೋ, ಏನು ಗಂಟ ಇಟ್ಕೋತಿರ್ಲಿ? ಏ ನಿಮ್ಮವ್ರ, ಏ ಯಾಕಡೆ ಅದಿಲೇ ಕಾಕಾ? ಈ ಕಡೆ. ಈ ಕಡೆ ಫೈಟ್ ನಡೆಯತ್ತಿತ್ತಲ್ರಿ. ಬರ್ರಿ ಗೈಸ್, ಈ ಕಡೆ ಯಾರು ನಾಟಕ ಮಾಡತ್ತಾನವ, ಎಲ್ಲದನವ ಬಾಡ್ಕೋ ಇದೊಂದು ಚಡ್ಡಿ ಹರಿದ ಕೈಯಾಗ ಕೊಡ್ತೇನೆ ಬರ್ರಿ. ಎಲ್ಲದನವ? ಹಾಂ, ಈ ಕಡೆ ಅದಾನು, ಮ್ಯಾಲ ಅದಾನು, ದೇವ್ರ. ಓ ಮ್ಯಾಲೆ ಸಿಸ್ಟರ್, ಸಿಸ್ಟರ್ ಮಹಾದೇವಿ ಎಲ್ಲದಿ ಅಕ್ಕ ಬಾ ಕೈ ಕಡೆ. ಯಪ್ಪ ಇಬ್ರು. ಇಲ್ಲಿ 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 ಚಲೋ ಆತ್ ನೋಡುದು, ಹೊಡೆದಿದ್ದು ಇಬ್ರು ಅಂತ ಗೊತ್ತರ ಆತ. ಏನಿದೆ ಹೆಬ್ಬುಲಿ ಬಿಡು ಕಾಕ. ಇಲ್ಲಿ ನೋಡು ಇವ ರಜಪೂತ್ ಕಾಕ, ಬರ್ರಿ ಇಲ್ಲಿ ಒನ್ ಟ್ಯಾಪ್ ಭಾರಿ ಖತರ್ನಾಕ್ ಬಿತ್ತು ಇವಂಗ. ಫುಲ್ ತೊಗೊಂಡ್ಬಿಡು ರಜಪೂತ್ ಕಾಕಾಗ ಬಿತ್ತ. ಇವನು ಭಾಳ ನಾಟಕ ಮಾಡತ್ತಿದ್ದ. ಬರ್ರಿ ನನಗೆ ನೋಡೇಲಿರ್ಬೇಕು ಇವ್ರೆ. ತಗೋ ಅಕ್ಕ ನಾಕ್ ಮಿಂಟ್ ಅಕ್ಕ. ಏನಿದೆ ಹೊಡಿತಲ್ ನಿಂದ? ಹೆಲ್ತ ಮುಗಿತಲ್ ನಿಂದ? ಏನಿದೆ ಹಿಂಗಾದ್ರೆ? ರಿವೈವ್ ಮಾಡ್ತಾನ್ರಿಪ್ಪ. ಈಗ ಮ್ಯಾಲೆ ಹೋಗ್ಬರ್ರಿ ನಾವು. ಬರ್ರಿ ಗೈಸ್, ಇಲ್ಲಿ ಪೋರ್ಟಲ್ ತೊಗೊಂಡೆ ನಾ, ಪೋರ್ಟಲ್ ಹಚ್ಚಿದೆ. ಈಗ ಮ್ಯಾಲೆ ಹೋಗಿ ಹೊಡಿತಾನೆ ನೋಡ್ರಿ. ಯಾರು ನಾಟಕ ಮಾಡತ್ತಿದ್ದಾನೋ ತಿಂಡಿಗಿಲ್ಲಾರ್ದವ್ರ ಅವ್ರಿಗೈತ್ ಬರ್ರಿ. ಏ ಎಲ್ಲದಿರ್ಲಿ ನಿಮ್ಮವ್ರು ನೀವು. ಓಹೋ ಡ್ರಾಪ್ ಗಿಪ್ ಎಲ್ಲ ತರಿಸಿ ಮಸ್ತ್ ಲೂಟ ಮಾಡಿಬಿಟ್ಟಾರ ಇವ್ರ ಕಾಕಾಗಳೇ. ಏನು ಕಾಕಾಗಳ್ರೆ, ಏ ನನಗೆ ಕಂಡ್ರು ನೀವು, ನಿಮ್ಮವ್ರು ನೀವು ಕಂಡ್ರು ಇನ್ ಸತ್ರಿ ಮಾರ್ರೆ. ನೀವು ಇಬ್ರಿರ್ರಿ ಮೂರು ಇರ್ರಿ ಪೂರ್ ಸ್ಕ್ವಾಡ್ ಇರ್ರಿ, ಹಿಡಿಯೋದು ಹಿಡಿಯೋದು ನಾನು. ಬರ್ರಿ ಇವ್ ನೋಡ್ರಿ ಅಕ್ಕ ನೋಡಕ್ಕ, ಅಕ್ಕಂದ ಎಷ್ಟು ದಮ್ ಐತ್ ನೋಡು ಅಕ್ಕ. ಬಂದ ಬಿಟ್ಲ ಅಕ್ಕ. ಗ್ಲೂವೆಲ್ ಹಿಂದಿರೋದು ಏನಿಲ್ಲ, ಎಲ್ಲ ನಿಮ್ಮ ಮೇಲೆ ಹೋಗೋದ್ ಬಿಡ್ತೇನೆ ಕಾಕನ. ಗಾಡಿ ಗಿಡಿ ಬಂದು ನಿಮ್ಮ ಮೇಲೆ ಬಿದ್ದು ಸತ್ತು ಬಿಡ್ಬೇಕು ನಿಮ್ಮ ಅವ್ರು ನೀವು. ಒಟ್ಟ ಉಳಿಬಾರ್ದು ನೀವು. ತಗೋ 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 ಎಲ್ಲ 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 ತಗ್ಗೋ ತಗ್ಗೋ ಲಾಟ್ರಿ ಹಗ್ಗೋ ನೋವನು ಒಂದು ನಾಲ್ಕು ಎರಡು ನಾಲ್ಕು ಹಗ್ಗೋ ನೋವನು ಬಾಂಬ್ಲೇನ ಹೊಡೆದಂಗ ಆತಲ್ಲೋ ಇವ್ರಿಗೆ. ಏನು ನೀವು ಹಿಂಗೆ ಪ್ಲೇ ನಿಮ್ದು ಏನಿದೆ ಹಿಂಗಾದ್ರೆ ಏನು ನಿಮ್ಮ ಬಾಳೆ? ಅಕ್ಕ ನೋಡಿಲಿ ಕೆಳಗೆ ಹೊಂಟಾಳೆ, ನನಗೆಲ್ಲ ಪೂರಾ ಕಿಲ್ ತೊಗೊಂಡಿದ್ದಾನಂತ. ನೀವು ಉಳಿಯೋದಿಲ್ಲಕ್ಕ ನನಗೆ ಕಂಡ್ರೆ. ಎಷ್ಟು ಸಲ ಹೊಡೆದಿರಿ ಗೈಸ್ ಇವ್ರಿಗೆ, ಸ್ವಲ್ಪ ನಾಚಿಕಿ ಮಾನ ಮರ್ಯಾದೆ. ಬರೀ ಗೈಸ್ ನಮ್ದಿಲ್ಲಿ ಬರ್ತಾ ಬರ್ತಾ 7 ಕಿಲ್. ಪಾಪ ಪಾಪ ಇವ್ ನೋಡಿ ಲಾಟ್ರಿ. ನಾನು ಎಂಥ ಪ್ಲೇಯರ್ಸು ನೀವು, ನೀವು ಎಲ್ಲಿದ್ರು ಮರ ಇಷ್ಟು ದಿವಸ? ಕಂಡೇ ಇಲ್ಲಲ್ಲೋ ಮರ ನಮಗೆ. ಇವು ನೋಡ, ಇಲ್ಲೇ ಇದ್ದ ಡ್ಯಾಡ್ is back ಹೋದೆ ಅಲ್ಲ ಬ್ಯಾಕ್ ಮ್ಯಾಲೆ ಸ್ವರ್ಗಕ್ಕ. ಏನು ಏನು ಹೆಸರು ಏನು, ಅದ್ರ ತಕ್ಕಂಗೆ ಗೇಮ್ ಪ್ಲೇ ಇರ್ಬೇಕು ತಮ್ಮ. ಹೆಸರಿತ್ರ ಅಟ್ಟ ಅಲ್ಲ, ಗೇಮ್ ಪ್ಲೇನೂ ಇರ್ಬೇಕು. ಬರ್ರಿ ಗೈಸ್, ಮತ್ತೆ ಎನಿಮಿ ಕೆಳಗೆ ಅದಾರ, ಅವ್ರಿಗ ಹೋಗಿ ಬಿಡುನ್ ಬಿಡು. ಸೊ ಗೈಸ್ ಕೆಳಗೆ ಬಂದೆ, ಬಟ್ ಇಲ್ಲಿ ರಿವೈವ್ ಮಾಡಕತ್ತಾನ ಅದು ಪೀಕ್ರ್ಯಾಗ. ಕಾಕಾ ಎಲ್ಲದೀಪ? ಏ ಇಲ್ಲೇ ಬಗ್ಯಾತನ ಬಾಂಬ್ ಆ ಕಡೆ ಬರತ್ತದಂತ ಸುಮ್ಮನೆ ಕುಂತಾನ ಕಾಕಾ. ಒಬ್ಬ ಒಬ್ಬ ಒಪ್ಪಿ ವೈಟ್ ಹೆಸರು ಇಂಥವು ಇಟ್ಕೊಂಡ್ ಬರ್ತೀರಿ, ಏನು ಹೊಡೆದ ಹುಚ್ಚನಾಗಿ ಹೊಡೆದ್ರ ಗತೆ ಹೊಡಿತಾರ ಅಂದಂಗೆ ಇಟ್ಕೊಂಡ್ ಬರ್ತೀರಿ. ಸೊ ಗೈಸ್ ಪೀಕ್ ಮುಗಿಸಿ ಕಡೆ ಬಂದೆ, ಇಲ್ಲಿ ಫೈಟ್ ಆಗತ್ತಿತ್ರಿಪ್ಪ. ಇಲ್ಲಿ ಬಂದೆ ಗೈಸ್, ಬಟ್ ಇಲ್ಲೇ ನೋಡ್ರಿ ಇವ ಹೊಡ್ಯಾಕ ಕುಂತ್ಬಿಟ್ಟಾನಲ್ಲ ಹುಲಿ. ತಗ್ಗೋ ಬಾಡಿ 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 ಆಗ್ರಾ, ಯಾ ಆಗ್ರಾ ರೋ ಮರೆ ನೀ ತಾಜ್ ಮಹಲ್ ಅಂದ. ಇವ್ ನೋಡ್ರಿ ಇವ ಮನ್ಯಾಗ ಯವ್ವ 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 ಯಪ್ಪ 30 HP ಇಷ್ಟು ಮಗ. ಇವನು ಟೀಮ್ ವೈಪೌಟ್ 11 ಕಿಲ್ ಆಗೈತ್ರಿ ಗೈಸ್. ನಮ್ದು ಏನು ಇಲ್ಲಿ 15 ಮೇಲೆ ಕಿಲ್ ಹೊಕ್ಕೈತೇನ್ರಿ ನನಗಂತೂ ಡೌಟ್ ಅನ್ಸತ್ತೈತೆ, ಯಾಕಂದ್ರೆ 9 ಜನ ಅದಾರ ಬರೀ. ಬರ್ರಿ ಏನಕ್ಕೈತ್ ನೋಡೋಣ. ಸೊ ಗೈಸ್ ಮತ್ತು ಪೀಕಿಗೆ ಬರೋದಾತ್ರಿ, ಆದ್ರೆ ಇಲ್ಲಿ ಮ್ಯಾಲೂ ಅದಾನ್ರಿ. ಅಂದ್ರೆ ನಂದು ಏನು ಪೋರ್ಟಲ್ ಹಚ್ಚಿದ್ದಲ್ಲ ಅದು ತೊಗೊಂಡು ಯೂಸ್ ಮಾಡ್ಕೊಂಡು ಹೋಗ್ಯಾರ. ಬಟ್ ಇಲ್ಲಿ ದೊಡ್ಡ ಫೈಟ ನಡ್ದೈತ್ರಿ ಅವ್ರದ್ದು. ಕಾಕಾಗಳು ಎಲ್ಲ ಅದ ತಿಳಿಯತ್ತಲ್ಲ. ಓಹೋ ಇಲ್ಲಿ ಬಂದ ಕಾಕ ಅಂದ್ರೆ ಮುಗ್ಸ್ಯಾರ ಇಲ್ಲಿ ಪೂರಾ. ಇವ ಒಬ್ಬ ಲೂಟ್ ಹೊಡ್ಯಾಕ ಬಂದ ಈಗ. ತಡೀರಿ ಕಾಕಾಗಳಿಗೆ, ಈ ಕಾಕಾಗಂತೂ ಹಿಂಗೆ ಮುಕ್ಳ್ಯಾಗ ಬರೀ ಹಿಡ್ದಂಗೆ ಹೊಡಿತಾನಲ್ಲ, ಬರೀ ನೋಡ್ರಿ. ಡ್ಯಾಡೀಸ್ ಬ್ಯಾಗ್ ಮತ್ತೆ ಸತ್ತ ಹೋಗವ್ನು ಅವ್ನು. ಏನು ಡ್ಯಾಡಿ ಬ್ಯಾಗ್ ಕಮ್ ಬ್ಯಾಕ್ ಮಾಡ್ತೀರೋ ನೀ ಉಪ್ಪ? ಅಯ್ಯೋ ನನ್ನ ಕಡೆ ಬಾಂಬ್ ಲಾಂಚರು ಇಲ್ಲ. ಹೋ ಹೋದ, ಹೆಂಗೆ ಹೋದ? ಐ ಓಹೋ, ಇಲ್ಲಿ ನೋಡಿದಿಲ್ಲ ಧಮಾಕ ಲಾಟ್ರಿ ನೋಡಿಲ್ಲ, ಇಲ್ಲೊಂದೇ ನಿಮಿ ಐತಿ. ಹಾಂ, ನಂದ ಇದು ತೊಗೊಂಡು ಹೋಗ್ಯಾನವ. ಹಾಂ, ಬರ್ರಿ ಗೈಸ್, ಇಲ್ಲಿ ಝೋನ್ ಇಲ್ಲ, ರಿಸ್ಕ್ ತೊಗೊಳೋದು ಬೇಡ. ಹಾಂ, ಓಹೋ, ಬಂದ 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 ಬಂದ. ಏ, ಯಾರಿಗೆ ನೋಡತ್ತಿ, ಏನು ತೆಗ್ಯಾತಿ ಗೋಕು? ಹಾಂ, ಹೆಂಗಿಟ್ಟೆ ನಿನಗೆ? ಹಾಂ, ಬರಬ್ಬರಿ ಇಟ್ಟೆ ಅಲ್ಲ. ಬರ್ರಿ ಗೈಸ್, ನಮ್ದಿಲ್ಲೇ 12 13 ಕಿಲ ಆತು. ಓ ಬಾರು ಹುಲಿ ತಗೋ ಬಾ. ಹಾಂ, ಸೋಲೋ ಡ್ರೈವ್ ತೊಗೊಂಡಿದ್ದ ಕಾಕ. ಹಾಂ, ಸೋಲೋ ಡ್ರೈವ್ ತೊಗೊಂಡು ಸುಮ್ಮ ಮುಕ್ಳಿ ಮುಚ್ಕೊಂಡು ಕುಂದ್ರಬೇಕಿಲ್ಲ ಝೋನ್ಯಾಗ. ಹೂವ, ಎರಡು ಜನ ಎಲಿಮಿನೇಟ್ ಆದ್ರು ಇಲ್ಲಿ, ಬರೀ ಒಬ್ಬನೇ, ಇಬ್ರು ಮೂರು ಜನ ಎಲಿಮಿನೇಟ್. ರಿಸ್ಕಿ ಮಾಕ. ಬರ್ರಿ ಗೈಸ್, ಇಲ್ಲಿ ಊರಿನ ಆಕ್ಟಿವೇಟ್ ಮಾಡ್ಕೊಂಡ್ಬಿಡುನು, ಇಲ್ಲ ಅಂದ್ರೆ ಅವ್ನು ಲಾಸ್ಟ್. ಯವ್ವ ಯಪ್ಪ ಯಪ್ಪ, ತಡಿಯೋ ಮಾಮ, ತಡಿಯೋ ಪ, ಝೋನ್ಯಾಗ ಬಾರು ಫಸ್ಟ್. ಹೊಡೆದು ಬಿಡ್ತೀಯನೋ ಮಾರ್ಯ ನನಗೆ. 4 ಲೆವೆಲ್ ವೆಸ್ಟ್ ಐತೆ ಬಿಡ, ನೀ ಅಂತೂ ಹೊಡ್ಯಾಕ ಸಾಧ್ಯನೇ ಇಲ್ಲ, ಆಗುದು ಇಲ್ಲ ನಿನ್ನ ಕೈಯಾಗ ಹೊಡ್ಯಾಕ. ಏನ ಬಾ, ನೀ ನಿನ್ನ ಝೋನ್ಯಾಗ ಬಾ, ನಾ ನಿನಗೆ ನೋಡ್ತೀನಿ. ಏನು ಕಾಕ, ನೀ ಎಷ್ಟು ಚಿಂಡಿ ರೀತಿ ನಿಂದ್ರ. ಓಹೋ, ಗಿಡದಿಂದ ಯಾವಾಗ ಬಂದ್ಯೋ ಕಾಕ ನೀನು? ನೀ ಅಲ್ಲೇ ಅದೇನು ತಿಳ್ಕೊಂಡೆ ನಾ ಗ್ಲೋಯಲಿಂದ. ಹಾಂ, ಬಾ ಬಾ ಬಾ, ಆಗಲಿ. ಯಪ್ಪ ಯಪ್ಪ ಶಿವ, ಏ ಯಪ್ಪ, ನನಗೆ ಹತ್ಕೊಂತಲ್ಲದು.
有人。
ಏ ಅಯ್ಯೋ, ನನ್ನ ವೆಸ್ಟ್ ಎಲ್ಲ ಹೋತು, ಹೆಲ್ಮೆಟ್ ವೆಸ್ಟ್ ಅಡು ಅಡು ಹೋತು. ಇಷ್ಕಿಮ್ಮ ಹಾಕ ಹೋತು, ಮ್ಯಾಚ್ ಹೋತ್, ಮ್ಯಾಚ್ ಹೋತ್ರಿ ಗಾಯ್ಸ್, ಶೆಟ್ರಿ ಪಾ. ಆ ಯಪ್ಪ ಯವ್ವ, ನೋಡಲಿ ಹೆಲ್ತ್ ಯಾರ ಮನೆ ಹೋತ್ ನಂದು. ಯಪ್ಪ ಯಪ್ಪ ಯಪ್ಪ, ಏ ಸಗಿಲೇ ಯಪ್ಪ, ಆಟಕ್ಕೆ ಬ್ಯಾಡ್ಲಿ ಬಾಡ್ಕೋ ಒಯ್ದು ಒಂದು ನಿಮ್ಮ ಅವ್ನು ನೀನು. ಏ ಹೋಗ್ ಹೋಗ್ ಹೋಗ್, ಏ ಗ್ಲೂವೆಲ್ಲ, ಏ ಗ್ಲೂವೆಲ್ಲ ನಿಮ್ಮ ಅವ್ನು ನೀನು ಎಲ್ಲಿ ಎದಕ್ಲಿ ಯಪ್ಪ. ತಪ್ಪ ಇವನು ಸೆಂಟುನ ಹಾಕೊಂಬಂದ ಅಲ್ಲೋ ಮಾರ, ಸತ್ತ ಹೋದಿರೋ ಮಾರ. ಯವ್ವ ಬಂದ ಬಂದ ಬಂದ, ಯಪ್ಪ. Oh my god guys, let's go. ಇಲ್ಲಿ ಒಪ್ಪಿ ಸರಿಕಿಸಿ ಇಲ್ಲಿ ಭೂಯ ಆಗೈತೆ ನಮ್ದು. ಹೆಂಗಾತ್ ನನಗಂತೂ ಬಳಿ ಗೊತ್ತಿಲ್ಲ. ಬರೀ 15 ಕಿಲ್ ಭೂಯ. ಹೆಂಗೆ ಅನ್ಸುತ್ತೆ ವಿಡಿಯೋ ನಂಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ ತಂಗ. ಅಲ್ಲಿ ತನಕ ಟಾಟಾ ಬೈ ಬೈ, ಟೇಕ್ ಕೇರ್ ಅನ್ಕೊಂಡು. Thanks for watching.